ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯದಲ್ಲಿ ತುಲಾರಾಶಿಗೆ ನೋಡಿ, ತುಲಾರಾಶಿಗೆ ಒಂದು ರೀತಿಯಾದಂತಹ ಲಕ್ಕಿ ಅದೃಷ್ಟದ ರಾಶಿ ಅಂತ ಹೇಳ್ಬೋದು ತುಲಾರಾಶಿಯನ್ನು. ಯಾಕೆ ಅಂದರೆ 2025ರಲ್ಲಿ ತುಂಬ ಯೋಗವನ್ನು ಪಡ್ಕೊಂಬಂದಂತಹ ರಾಶಿ ತುಲಾರಾಶಿ. 2026ನೇ ಇಸ್ವಿಯಲ್ಲೂ ಸಹ ಅಂಥ ನಷ್ಟಕ್ಕೆ ಹೋಗದೇ ಇರುವಂತಹ ರಾಶಿ ತುಲಾರಾಶಿ. ಒಂದು ರೀತಿಯಾದಂಥ ಅದೃಷ್ಟದ ರಾಶಿ ಅಂತ ಹೇಳ್ಬೋದು. ನನ್ನ ಹತ್ರ ತುಂಬ ಕ್ಲೈಂಟ್ಸ್ಗಳು ಬರ್ತಿರ್ತಾರೆ, ಗುರುಗಳೇ ನಾವೇನಾದರೂ ತುಲಾರಾಶಿ ನಮ್ಮ ನೋಡಿ ಹೇಗಿರುತ್ತೆ ಅಂತ. ಖಂಡಿತವಾಗಿ ತುಲಾರಾಶಿವರೆಗೆ ಭೂಮಿ ಪ್ರಾಪ್ತಿಯಾಗುವಂಥ ಯೋಗ 2026ರಲ್ಲಿ ತುಂಬ ಚೆನ್ನಾಗಿರುತ್ತೆ. 2025 December ಆರಂಭವಾಗುತ್ತೆ. December ತಿಂಗಳು ನಿಮಗೆ ಒಂದು ನಿವೇಶನ ಪ್ರಾಪ್ತಿ ಅಥವಾ ಭೂಮಿ ಪ್ರಾಪ್ತಿ ಅಥವಾ ವಾಹನ ಪ್ರಾಪ್ತಿ ಅಥವಾ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂತಹ ಉತ್ತಮವಾದಂಥ ಯೋಗದ ಪ್ರಾಪ್ತಿ, ಇವೆಲ್ಲವೂ ಸಹ ಒಂದು ರೀತಿಯಾದ ಅನುಗ್ರಹಗಳೆಲ್ಲವೂ ಸಹ ನಿಮಗೆ ಈ December ತಿಂಗಳಲ್ಲಿ ಉತ್ತಮವಾದಂಥ ಗಳಿಕೆಯ ದಿನಗಳ ಆರಂಭವಾಗುತ್ತೆ. ಕೈ ಹಾಕಿದ ಕೆಲಸವೆಲ್ಲವೂ ಸಹ ಸಕ್ಸಸ್ ಆಗುವಂಥ ಯೋಗ ದಿನಗಳಿಂದಲೇ ಕೂಡಿರುವಂತಹ ತುಲಾರಾಶಿ. 2025ರಲ್ಲಿ ನಿಮ್ಗೆ ಯಾವುದು ನಷ್ಟಗಳೇನಾಗಲಿಲ್ಲ, ಅಂಥ ಸಮಸ್ಯೆಗಳೇನು ಅಂತ ಬಂದಿಲ್ಲ. ಬೇರೆಯವ್ರಿಗೆ ನೀವು ಕಂಪೇರ್ ಮಾಡಿದ್ರೆ ನಿಮ್ಮ ರಾಶಿಯವರು ಅದೃಷ್ಟದ ರಾಶಿ ಅಂತ ನಾನು ಅದಕ್ಕೆ ಹೇಳುವಂಥದ್ದು. 2026ರಲ್ಲೂ ಸಹ ಅಂಥ ಬದಲಾವಣೆಗಳು ನಿಮಗೇನು ಅದು ಬೆನಿಫಿಟ್, ನಿಮಗೇನು ತೊಂದರೆ ಏನು ಅದು ಯಾವುದೂ ಕೊಡೋದಿಲ್ಲ. ಆದ್ದರಿಂದ ಉತ್ತಮವಾದಂಥ ಎಲ್ಲ ಗ್ರಹಗಳ ಯೋಗ ಫಲ ನಿಮಗೆ ಚೆನ್ನಾಗಿದೆ. ದಶಮ ಯೋಗದಲ್ಲಿ ಕೂಡಿರುವಂಥವನು ಗುರುಗ್ರಹ, ಗುರುವಿನ ಯೋಗ ಫಲ ಚೆನ್ನಾಗಿದೆ. ರಾಶ್ಯಾಧಿಪತಿ ಬಂದು ಶುಕ್ರಗ್ರಹ, ಶುಕ್ರನ ಅದೃಷ್ಟದ ಯೋಗ ಫಲ ತುಂಬ ಚೆನ್ನಾಗಿದೆ. ಜೊತೆಯಲ್ಲಿ ನಿಮಗೆ ಶುಕ್ರನೇ ಎರಡನೇ ಮನೆಯ ಭಾಗ್ಯಸ್ಥಾನದಲ್ಲಿದ್ದಾನೆ. ಹಣಕಾಸಿನ ಯೋಗ ಫಲ ತುಂಬ ಎಚ್ಚರದಾಗ ಕೊಡ್ತಾನೆ. ಮತ್ತೆಯಲ್ಲಿ ಆರೋಗ್ಯಕರವಾದಂಥ ವಾತಾವರಣಗಳನ್ನು ಕೊಡ್ತಾನೆ. ಕುಟುಂಬದಲ್ಲಿ ಉತ್ತಮವಾದಂಥ ವಾತಾವರಣಗಳ ನಿರ್ಮಾಣವನ್ನು ಮಾಡ್ತಾನೆ. ನಿಮ್ಮನ್ನು ಪ್ರೀತಿಸುವಂಥವರು, ಆರಾಧಿಸುವಂಥವರು, ನಿಮಗೆ ಹೊಗಳುವಂಥವರು, ನಿಮ್ಮನ್ನು ನಂಬುವಂಥವರು, ನಿಮ್ಮ ಬಗ್ಗೆ ಉತ್ತಮವಾದಂತಹ ನಡೆ ನುಡಿಗಳನ್ನಾಡುವಂಥ ವ್ಯಕ್ತಿಗಳನ್ನು ನಿರ್ಮಾಣವನ್ನು ಮಾಡಿದ್ದಾನೆ. ಅದೆಲ್ಲವೂ ನಿಮಗೆ ಬೆನಿಫಿಟ್ಟೆ. ಜೊತೆಯಲ್ಲಿ ಶನಿಯ ಯೋಗ ಫಲವೂ ನಿಮಗೆ ಚೆನ್ನಾಗಿರುವಂಥದ್ದೇ. ಶನಿಯೂ ಸಹ ಆರನೇ ಮನೆಯಲ್ಲಿ ಯೋಗ ಫಲದಲ್ಲೇ ಇರ್ತಾರೆ. ಎಲ್ಲ ಗ್ರಹಗಳ ಯೋಗ ಫಲದಿಂದ ಕೂಡಿರುವಂಥ ಅದೃಷ್ಟದ ರಾಶಿ ಈ ತುಲಾ ರಾಶಿ. ತುಲಾ ರಾಶಿ 2025ನೇ ಕೊನೆಯ ಮಾಸದ December ತಿಂಗಳಲ್ಲಿ ಇನ್ನೂ ಉತ್ತಮವಾದಂಥ ದಿನಗಳನ್ನು ನೋಡಬಹುದು ಅನ್ನುವಂತಹ ಕ್ಲೂವನ್ನು ಕೊಡ್ತದೆ. ಅದು December ತಿಂಗಳಲ್ಲಿ. ಜನವರಿಯಿಂದ ನಿಮಗೆ ಇನ್ನೂ ಅದೃಷ್ಟದ ದಿನಗಳು ಇನ್ನೂ ಹೆಚ್ಚಿನದಾಗಿರುತ್ತೆ. ಈ ರಾಶ್ಯಾಧಿಪತಿ ಬಂದು ಶುಕ್ರಗ್ರಹ, ಯೋಗ ಫಲದಲ್ಲಿರುವಂಥವನು ಶುಕ್ರಗ್ರಹ, ಅದೃಷ್ಟದಲ್ಲಿರುವಂಥವನು ಗುರುಗ್ರಹ, ಭಾಗ್ಯದಲ್ಲಿರುವಂಥವನು ರವಿಗ್ರಹ.
ಪಿತೃಸ್ಥಾನದಲ್ಲಿರುವಂಥವನು, ಭ್ರಾತೃಸ್ಥಾನದಲ್ಲಿರುವಂಥವನು ಶನಿಗ್ರಹ. ಇವೆಲ್ಲ ಯೋಗ ಫಲದಿಂದ ನಿಮಗೆಲ್ಲ ರೀತಿಯಿಂದಲೂ ಅನುಕೂಲಕರವಾದಂತಹ ವಾತಾವರಣಗಳೇ ನಿಮಗೆ ಸಿಗುತ್ತೆ ಹೊರತು ಅನಾನುಕೂಲವಾದಂತಹ ವಾತಾವರಣಗಳು ಏನೂ ಇಲ್ಲ. ನಾನು ಆಗಲೇ ಹೇಳಿದೆ, ಮನೆ ಕಟ್ಟುವಂತಹ ಯೋಗ, ಜಾಗ ತೆಗೆದುಕೊಳ್ಳುವಂತಹ ಯೋಗ, ಮತ್ತು ಹೊಸ ಹೊಸ ಕೆಲಸವನ್ನು ಆರಂಭ ಮಾಡುವಂತಹ ಯೋಗ, ಇದೆಲ್ಲವೂ ಸಿಕ್ತಾಗ ಒಂದು ಹಳ್ಳಿಯಲ್ಲಿ ಒಂದು ಗಾದೆ ಹೇಳ್ತಾರೆ, ಎಣ್ಣೆ ಕಂಡಾಗ ಕಣ್ಣು ಮುಚ್ಕೋಬಾರ್ದು ಅಂತ. ಎಣ್ಣೆ ಸಿಕ್ತಾಗ ಕಣ್ಣು ಮುಚ್ಕೊಂಡ್ರೆ ನಷ್ಟ ಯಾರಿಗೂ? ನಮಗೆ. ಆದ್ದರಿಂದ ಒಳ್ಳೆ ದಿನಗಳು ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಬೇಕು. ನಾವು ಮಾಡೋಣ ಬಿಡು, ಆದ್ರಾಯ್ತು ಬಿಡು ಅಂತ ಬಿಟ್ಟರೆ ಇಂಥ ದಿನಗಳು ಮತ್ತೆ ನಿಮಗೆ ಸಿಗುತ್ತೆ ಎನ್ನುವಂತಹ ನಂಬಿಕೆಗಳಲ್ಲಿರೋದಿಲ್ಲ. ಒಳ್ಳೆ ದಿನಗಳು ಬಂದಾಗ, ಒಳ್ಳೆ ಯೋಗಗಳು ಬಂದಾಗ, ಅವಕಾಶಗಳು ಕೂಡಿ ಬಂದಾಗ ಅವಕಾಶಗಳನ್ನು ಉತ್ತಮವಾಗಿ ಬಳಸ್ಕೊಳ್ಳುವಂತಹ ಬುದ್ಧಿವಂತರಾಗಬೇಕು. ಆ ಬುದ್ಧಿವಂತಿಕೆ ಇರುವಂಥದ್ದು ತುಲಾರಾಶಿಯವರಿಗೆ. ತುಲಾರಾಶಿಯವರ ಅಂಥದ್ದೆಲ್ಲವೂ ಸಹ ಬಳಸ್ಕೊಳ್ಳಿ. ಈಗಿರುವಂತಹ ಸ್ಥಾನಮಾನಗಳಿಗಿಂತ ಹೆಚ್ಚಿನದಾದಂಥ ಸ್ಥಾನಮಾನಗಳನ್ನು ಸರಿ ನೀವು ಗಳಿಸುವಂತಹ ಯೋಗ ನಿಮಗೆ ತುಂಬ ಚೆನ್ನಾಗಿದೆ. ತುಲಾರಾಶಿಯವರು ರಾಶ್ಯಾಧಿಪತಿ ಶುಕ್ರಗ್ರಹ, ಶುಕ್ರಗ್ರಹನ ಉಪಾಸನೆ, ಮನೆದೇವರ ಪ್ರಾರ್ಥನೆ, ಹೆಣ್ಣು ದೇವರನ್ನು ಒಂದು ಯಾವುದಾದ್ರೂ ಒಂದು ಉತ್ತಮವಾದಂಥ ನಿಮ್ಮ ಗ್ರಾಮ ದೇವರೋ, ಕುಲದೇವರೋ, ಇಷ್ಟ ದೇವರೋ, ಗ್ರಾಮ ದೇವರನ್ನು ಭದ್ರವಾಗಿ ಅವಳ ಪಾದವನ್ನು ಹಿಡ್ಕೊಳ್ಳಿ. ಅವಳು ನಿಮ್ಮ ರಕ್ಷಣೆ ಮಾಡ್ತಾ ಹೋಗ್ತಿರ್ತಾಳೆ. ತುಲಾರಾಶಿಯವರಿಗೆ ಯೋಗ ಫಲದಲ್ಲಿ ಕೂಡಿರುವಂಥದ್ದೇ December. ನಮಸ್ಕಾರ.